ಯುಗಾದಿ ಹಬ್ಬ ಯುಗಾದಿ ಹಬ್ಬಕ್ಕೆ ಆನ್ಲೈನ್ ಶಾಪಿಂಗ್ ಮಾಡಿ ನಾನು ಇದೆ ರೀ ಸರ ತೋರಿಸ್ತೀನಿ. ಹಿಂಗೆ ಹಾಕೊಳ್ಳೋದು.
ಹ್ಞೂ
ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ.
ಭಾಳ ಕಾಳಜಿ ನನ್ನ ಗಂಡನ ಮೇಲೆ ಅಂತ. ಹಾಗಾಗಿ ದುನಿಯಾ ಗದ್ಲೈತ್ರಿ, ಎರಡು ಮೂರು ದಿವಸ ಅದು ಬಂದು ಬಂದು ಹೋಗೋದಾಗಿ.
ಒಂಚೂರು ಒಂಚೂರು ಉಪ್ಪು ಕಡಿಮೆ ಇದೆ ಅಷ್ಟೆ.
ಚಲೋ ಐತೆ, ಚಂದ ಐತೆ.
ಹತ್ತು
ಹಾಂ
ಓ ನೆಲ ಫುಲ್ ತೊಳಿಲೈತೆ ನೋಡ್ರಿ. ಪಿಸನ್ ಕಂಪ್ನಿದು ಇದು ಚಲೋ ಐತಿ. ಮೂರು ಜನ ಹೇಳಿದ್ರಿ ಮನ್ಯಾಗ ಲೋಬಾನ ಹಾಕ್ಬೇಕ್ರಿ, ಧೂಪ ಹಾಕ್
ನೋಡ್ರಿ, ರೇಷನ್ ಗದ್ದಲ ನೋಡ್ರಿ, ಯಪ್ಪ ಅಂತ ಅನ್ಕೋತೀನಿ. ಹನ್ನೆರಡು ನೂರ ಹದಿನಾರು ಅಂತ. ಹಾಂ ಹಾಂ ಚಾಯ್ಸ್ ಹಿಂಗೆ ಸಣ್ಣ
ಹಾಗೆ ಇಷ್ಟು ಬಟ್ಟೆ ಒಗೆದಾಕಿ ನೋಡ್ರಿ ಇವತ್ತು ಸೋಫಾ ತುಂಬ. ನಾವು ಹೊಸ ಥರ ಸಾರು ತೋರಿಸ್ತೀನಿ ಅದನ್ನು ಎಲ್ಲ ನೀರು ಹಾಕಿ.
ಹೊಸ ಥರ ಸ
ಹಾಯ್ ಸ್ನೇಹಿತರೆ, welcome to channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಬೆಳಿಗ್ಗೆ ಐದೂವರೆಯಿಂದನೇ ಚಾಲು ಮಾಡ್ಕೊಂಡೀನಿ. ಐದೂವರೆ ಏನು ಕರೆಕ್ಟ್ ಆಗಿಲ್ಲ, ಐದು ಹದಿನೈದು ಆಗಿತ್ತು ನಾನು ಎದ್ದಾಗ. ಯಾಕೋ ಗೊತ್ತಿಲ್ಲ, ರಾತ್ರಿ ನಿದ್ದೆನ ಸರಿಯಾಗಿ ಆಗಲಿಲ್ಲ. ಬೆಳಗ್ಗೆನೂ ಮತ್ತೆ ಬೇಗ ಎಚ್ಚರ ಆಗ್ಬಿಟ್ಟೈತಿ. ಮಲ್ಕೊಂಡ್ರೆ ನಿದ್ದೆ ಬರಲಿಲ್ಲ. ಹಾಗಾಗಿ ಎದ್ದು ಬಿಡೋಣ, ಒಂದು ಸರಿ ಎಚ್ಚರಾಗಿದ್ದು ಮತ್ತೆ ಮಲ್ಕೊಂಡ್ರೆ ಅದು ತಂಗಳು ನಿದ್ದೆ ಅಂತ ತೊಗೊಳ್ತೈತಿ, ಮತ್ತು ಬೇಗ ಎಚ್ಚರಾಗಲ್ಲ ಅಂತೇಳಿ ಎದ್ದು ಹೊರಗಡೆ ಬಂದೆ. ನೋಡ್ತಿರ್ಬೋದು ನೀವು, ಇನ್ನೂ ಬೆಳಕು ಹರಿದಿಲ್ಲ, ಕತ್ತಲೆ ಇತ್ತು ಫುಲ್ಲು, ಹೆದರಿಕೆ ಆಯಿತು. ಹಾಗಾಗಿ ಇದು ಹೊರಗಡೆದು ಕಸ ಗಿಸ ಅನ್ಕೊಲಿಲ್ಲ, ಒಳಗಡೆದೆಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಬಂದೆ ನೋಡ್ರಿ. ಒಳಗೆಲ್ಲ ಮುಗಿಸಿ ಬೆಳಕು ಹರಿದಿತ್ತು. ಆಮೇಲೆ ಇದೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡೆ ಹೊರಗಿಂದು. ಅಷ್ಟೊತ್ತಿಗೆ ನಮ್ಮ ತನ್ಮಯ್ ಕೂಡ ಎದ್ದ. ನಾನು ಐದೂವರೆ ಹಿಂಗತೆ ಎದ್ದು ಬಂದಿದ್ರೆ ಅವನು ಆರು ಗಂಟೆ ಆರು ಹತ್ತು ಹಿಂಗಾಗಿತ್ತು ಅವನು ಎದ್ದು ಬಂದ. ಅಷ್ಟೊತ್ತಿಗೆ ನನ್ನಿಂದನೇ ಎದ್ದೊಳ್ತಾನೆ. ಬರೀ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಎಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ಒಂದು ರಂಗೋಲಿ ಹಾಕಿದೆ. ಆ ತನ್ಮಯ್ ಇದ್ದಿದ್ದಕ್ಕೆ ಅವನ ಈ ಕ್ಲಿಪ್ಪಿಂಗ್ ಹಿಡಿದು ಕೊಟ್ಟ ನನಗೆ. ಭಾಳ ಹೆಲ್ಪ್ ಮಾಡ್ತಾನೆ ಈ ಥರ ಇದ್ದಾಗ. ಬೇಗ ಏಳೋದ್ರಿಂದ ಹೆಲ್ಪ್ ಆಗಿ ಮಾಡ್ತಾನೆ ನನಗೆ. ಇನ್ನು ಮನ್ವಿತ್ ಬೇಗ ಎದ್ದೇಳೋದಿಲ್ಲ, ಅವನಿಗೆ ನಿದ್ದೆ ಪೂರ್ತಿ ಆಗ್ಬೇಕು. ಆಮೇಲೆ ಸ್ವಲ್ಪ ನಿದ್ದೆ ಜಾಸ್ತಿ ಆ ಹುಡುಗನಿಗೆ. ಮನೆ ಮನೆಯಲ್ಲಿ ಮಕ್ಕಳು ಎಷ್ಟೇ ಇರಲಿ ಒಂದೇ ಥರ ಇರೋದಿಲ್ಲ ಅವರು, ಒಬ್ರಿಗಿಂತ ಒಬ್ಬರು ಭಿನ್ನವಾಗಿರ್ತಾರೆ. ನಮ್ಮ ತನ್ಮಯ್ ನನ್ನ ಥರನೇ ಇದ್ದಾನೆ, ನಿದ್ದೆ ಭಾಳ ಮಾಡಲ್ಲ, ಎದ್ದು ಬಿಡ್ತಾನೆ ಬೇಗ. ಯಜಮಾನ್ರ ಥರ ನಮ್ಮ ಮನ್ವಿತ್, ಅವ್ನಿಗೆ ನಿದ್ದೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ, ಭಾಳ ನಿದ್ದೆ ಮಾಡ್ತಾನೆ ರೀ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ಫಸ್ಟಿಗೆ ಇಲ್ಲಿ ನಾನು ಹೊಸ್ಲಿದು ತೊಳೆದು ಇದಕ್ಕೆ ಪೂಜೆ ಮಾಡಿ ರಂಗೋಲಿ ಹಾಕ್ಕೊಂಡು ಹೋಗಿ ಬಾಗಿಲು ಮುಂದೆ ರಂಗೋಲಿ ಹಾಕಿ ಬಂದೆ. ನೋಡ್ತಿರ್ಬೋದು ನಮ್ಮ ಮನ್ವಿತ್ ಈಗ ಎದ್ದೇಳಾಕತ್ತಾನ. ಬರ್ರಿ ಇವತ್ತಿನ ಲಾಗ್ ನೋಡೋಣ ಅಂತ. ಇವಾಗ ಪಲ್ಯ ಮಾಡ್ಕೊಂಬಿಡೋಣ ಅಂತ ಫಸ್ಟ್ ಮಾಡಿಟ್ಟು ಚಪಾತಿ ಹಿಟ್ಟು ನಾದ್ತೀನಿ.
ಅಡುಗೆ ಮನೆ ನೋಡ್ತಕ್ಕದ್ದಾಗಿತ್ತು ರೀ ನಾಲ್ಕು ದಿನದಾಗ. ನೀನು ರಾತ್ರಿ ಕ್ಲೀನ್ ಮಾಡೋಕ್ಕಾಗಲಿಲ್ಲ, ನಾನು ಪೇಷಂಟ್ ಆಗಿದ್ದೆ. ಹಾಗಾಗಿ ಇವತ್ತು ಬೆಳಿಗ್ಗೆ ಎದ್ದು ಕ್ಲೀನ್ ಮಾಡೀನಿ. ಹಂಗಂತ ಬೇಗ ಎದ್ದಿದ್ದೆ. ಇದೆಲ್ಲ ಕ್ಲೀನಿಂಗ್ ಕೆಲಸ ಭಾಳ ಐತೆ ಅಂತೇಳಿ. ಸಾಸ್ವೆ ಖಾಲಿಯಾಗಿವು, ಜೀರಿಗೆ ಅಷ್ಟು ಹಾಕೋಣ. ಉಳ್ಳಾಗಡ್ಡಿ ಕರಿಬೇವು ಹಾಕೋಣ ರೀ. ಇದು ಕರಿಬೇವು ಹಾಕೋಣ. ಸ್ವಲ್ಪ ಟಮಾಟೆ ಹಣ್ಣು ಹಾಕೋಣ. ಕ್ಯಾಬೇಜ್ ಪಲ್ಯಕ್ಕೆ ಎಣ್ಣೆ ಭಾಳ ಆತ್ರಿ. ಇರಲಿ. ಉಪ್ಪು ಇಷ್ಟನ್ನು ಇಡೋಣ, ಯಾಕಂದ್ರೆ ಇದಕ್ಕೆ ನೀರು ಹಾಕೋದು ಬೇಡ, ಇಷ್ಟ ಬೇಯ್ಕೊತೈತಿ. ಅರಿಶಿನ, ಖಾರ, ಒಂಚೂರು ಧನಿಯಾ ಪುಡಿ ರೀ. ಪಲ್ಯ ರೆಡಿ ಆಯ್ತು. ಈ ಕಡೆ ಹಿಟ್ಟು ನಾದೋಣ ನಾನು.
ಈಗ ಸ್ನೇಹಿತರೆ, ನಾಷ್ಟಾಕ್ಕೆ ಇದಕ್ಕೆ ಇನ್ನೂ ಸ್ವಲ್ಪ ಉಳ್ಳಾಗಡ್ಡೆಯನ್ನು ಹೆಚ್ಕೋಬೇಕು, ಆಮೇಲೆ ಹೆಚ್ಕೊಂಡು ಮಾಡ್ಕೋತೀನಿ. ಚಪಾತಿ ಹಿಟ್ಟು ಕಲಿಸ್ಕೊಂಡೆ. ಈಗ ಅವನಿಗೆ ಬಾಕ್ಸಿಗಷ್ಟೇ ಎರಡು ಚಪಾತಿ ಮಾಡಿ ತೆಗಿತೀನಿ. ಇದು ಅಷ್ಟನ್ನು ಆಮೇಲೆ ಲೇಟಾಗಿ ನಾನು ನಾಷ್ಟ ಮಾಡೋ ಟೈಮಿಗೆ ಮಾಡ್ಕೋತೀನಿ. ಇದನ್ನ ಎಲ್ಲ ಸೈಡ್ ಮುಚ್ಚಿಡ್ತೀನಿ ರೀ. ಫಸ್ಟ್ ಈಗ ಮನುಗೆ ಚಪಾತಿ ಲಟ್ಟಿಸ್ಬಿಡೋಣ. ಒಬ್ಬ ನಿಲ್ಲಕ್ಕಾಗಲ್ದು ನೋಡ್ರಿ ಶೆಕೆ. ನಾಲ್ಕು ದಿನದಾಗ ಹೋಳಿ ಹುಣ್ಣಿಮೆ ಆದ್ಮೇಲೆ ಚಲೋ ಈಗ ಇವತ್ತಿಂದ ನಂದು ಇಷ್ಟು ದಿವ್ಸ ಹಿಂಗೆ ಬೆಳಿಗ್ಗೆ ಇಷ್ಟೇನು ಬೆವರು ಬರ್ತಿದ್ದಿಲ್ಲ, ಮಧ್ಯಾಹ್ನ ಮೇಲೆ ಚಲೋ ಆಗೋದು, ಇಲ್ಲ ಹತ್ತು ಗಂಟೆ ಮೇಲೆ. ಇವತ್ತಿನ ಏಳು ಹತ್ತು ಈಗ ಈಗ ಚಲೋ ರೀ ಶೆಕೆ. ಅಡುಗೆ ಮನೆಗೆ ಇನ್ನು ಮುಂದೆ ಬೆಳಿಗ್ಗೆನ ಮಾಡ್ಕೊಂಡು ತಕೊಂಬಿಡ್ಬೇಕು ಅಡುಗೆ ನಾನು. ಹೋಗಂದ. ಹ್ಞೂ ಹೌದು. ಯಾರು ನೀನುವಾ? ಹಾಂ, ಎಣ್ಣೆ ತಗೋಬೇಕು. ಹ್ಞೂ ಬೆವರು ಈ ಪರಿ ಹಿಡಿಯಾಕತೈತ್ರಿ ನಂಗೆ. ಇಲ್ಲಿಂದ ಸ್ವಲ್ಪ ಹೊತ್ತಾಗೈತೆ ನಾನು. ಈಗ ನೋಡ್ರಿ, ಚಪಾತಿ ಪಲ್ಯ ಆಯಿತು, ಬಾಕ್ಸ್ ಕಟ್ಟಿದೆ. ಈಗ ನಾಷ್ಟಾಕ್ಕೆ ಉಪ್ಪಿಟ್ಟು ಇಟ್ಟೀನಿ, ಸ್ವಲ್ಪ ಬೆಲ್ಲ ಹಾಕೋಣ. ಉಪ್ಪು ಖಾರ ಏನಾದರೂ ಜಾಸ್ತಿ ಇದ್ರೆ ಅಲ್ಲಿ ಕವರ್ ಆಗುತ್ತೆ. ಈಗ ಇದು ಕುದೀಲಿ, ರವೆ ಹಾಕಿ ಬಿಟ್ರೆ ಉಪ್ಪಿಟ್ಟಿಂದ ರೆಡಿ ಆಗುತ್ತೆ. ಮೊನ್ನೆ ಬಡ ಬಡ ಹಾಕೊಂಡ್ರೆ ಸಾಕು. ಅಷ್ಟು ಕಸ ಹುಡುಗಿ ಎಲ್ಲ ಆಯಿತು, ಹಾಸಿಗೆ ಎಲ್ಲ ತೆಗೆದು ಸೋಫಾ ಕವರೆಲ್ಲ ನೀಟ್ ಮಾಡೀನಿ. ಈಗ ಹಿಂಗಿರುತ್ತೆ, ಇನ್ನೊಂದು ತಾಸಿಗೆ ಹಿಂಗಿರಲ್ಲ ರೀ ನಮ್ಮನೆ. ಊರಿಂದ ತಂದು ಬ್ಯಾಗ್ ಹಂಗೆ ಅದಾವು. ಇದ್ರಾಗ ಎಲ್ಲ ಒಗ್ದಿರೋ ಬಟ್ಟೆನ ತಂದೀನಿ, ಒಗ್ದೇ ಇರೋ ಅಲ್ಲೇ ತೆಗೆದು ಹಾಕಿನಿ, ಬೇರೆ ತಂದಿದ್ದೆ. ಇವನ್ನೆಲ್ಲ ನೀಟ್ ಮಾಡ್ಕೋಬೇಕು ಇವತ್ತು. ನೀರು ಒಂದು ಬರ್ತಾವೆ, ನೀರೆಲ್ಲ ಹಿಡ್ದಾದ್ಮೇಲೆ ಇಟ್ಟಿನ ಹೊರಗಡೆ. ನೀನು ರಾತ್ರಿ ತಿಕ್ಕಿ ಮಕ್ಕೊಂಡಿಲ್ಲ, ಹಂಗದ ತಿಕ್ಬೇಕು ಆಮೇಲೆ. ಬಡ ಬಡ ಹಾಕೊಟ್ರೆ ಸಾಕುರಪ್ಪ.
ಈಗ ಸ್ನೇಹಿತರೆ ನೋಡಿರಿ, ಎಂಟು ಇಪ್ಪತ್ತೈದಕ್ಕೆ ಬಸ್ ಬಂತ ಮನ್ವಿತಿಗ ಸ್ಕೂಲಿಗೆ ಕಳಿಸಿ ಬಂದೆ. ಬರತ್ಲೆ ಬಾಂಡೆ ಇಟ್ಟಿದ್ದೆ. ಈ ಬಿಸಿಲು ಜಗ್ಗು ಬಿಸಿಲು ಆಗುತ್ತೆ. ಈಗ ಇಲ್ಲಿಗೆ ಐತ್ರಿ, ಈಗ ಇಲ್ಲಿ ಬಂದೇ ಬಿಡ್ತೈತಿ ಒಂಬತ್ತುವರೆ ಅನ್ನತ್ಲೆ. ಹಾಗಾಗಿ ಇಷ್ಟು ಬಾಂಡೆ ತಿಕ್ಕೊಂಡೆ. ಅದು ಕುಕ್ಕರ್ ಭಾಳ ಸಕ್ಕಿಟ್ಟೈತಿ, ನಿಲ್ಸಿಟ್ಟೀನಿ ಅದೊಂದನ್ನು. ನೀರು ಬಂದು ಒಳಗಡೆ ನೀರು ತುಂಬಿಕೊಟ್ಟ ನಮ್ಮ ತನು, ಕೊಡ ತುಂಬಿಸಿ ತುಂಬಿಸ್ಕೊಟ್ಟ ನೀರು ಹಿಡ್ದು ಹಾಕೊಂಡೇನಿ. ಈಗ ಡ್ರಮ್ ತುಂಬ್ಸಾಕತ್ತೇನೆ ರೀ. ಭಾಳ ಹೆಲ್ಪ್ ಮಾಡ್ತೈತೆ ರೀ ಕೂಸಿದು, ಭಾಳ ಜಾಣ ಐತ್ರಿ.
ಆಮೇಲೆ ನೆಲ ತೊಳಿತೀನಿ, ತೊಲ ತುಂಬಿತೇನೆ, ಪಿಂಕ್ ಬಕೆಟ್ ತೊಳಿತೀನಿ, ಆಮೇಲೆ ನೆಲ ಒಟ್ಟು ಫುಲ್ ತೊಳಿತೀನಿ.
ಹಾಂ, ನೆಲ ತೊಳಿತಾನ. ಹಾಂ ಹಾಂ ಓ ಹಾಂ, ನೆಲ ಫುಲ್ ತೊಳಿತಾನೆ ರೀ ಈಗ ಅವ. ನಿನ್ನೆ ಅವ್ರ ಪಪ್ಪ ಒಮ್ಮೆ ತೊಳೆದಾರ ಬಂದಿದ್ದ, ಇವತ್ತು ಈಗ ಮತ್ತೊಮ್ಮೆ ತೊಳಿತಾನ. ನೀರು ಬಂದಾಗ ತೊಳಿತಾನೆ ಇರ್ತೀವಿ ಇದನ್ನ, ಇಲ್ಲಾಂದ್ರೆ ಧೂಳ ನೋಡ್ತಕ್ಕದ್ದು ಇರುತ್ತೆ. ಇಲ್ಲಿ ಗಿಡ ಎಲ್ಲ ಒಣಗಿಬಿಟ್ಟಿದ್ವು ರೀ. ನಿನ್ನೆ ಹೊರಗಿನ ಕಸ ಅಂದು ಬಾಗ್ಲಿ ನೀರು ಹಾಕತ್ಲಿಗೆ ಇವಕ್ಕೆ ನೀರು ಹಾಕೊಂಡಿನಿ, ಸ್ವಲ್ಪ ಚಿಕ್ಕವು ಈ ಹೂಗಳೆಲ್ಲ ಬಾಡಾಕತ್ತಿದ್ವು ರೀ. ನೀರು ಹಾಕಿನ ಹೊಳ್ಳಿ ಚಿಗುರು ಎದ್ದು ನಿಂತಾವ ನೋಡ್ರಿ. ನಮ್ಮ ಅಮೃತ ಬಳ್ಳಿ ಅಲ್ಲಿವರೆಗೂ ಹೋಗಿತ್ತು. ಇವತ್ತು ತನಗೆ ಗೊತ್ತಿಲ್ಲ, ನಾ ಕಿತ್ತು ಬಿಟ್ಟ ಅದನ್ನು. ಆ ಹಬ್ಬಿತ್ತು ರೀ ಅದು, ಆ ಗ ಮೂಲೆ ಗುಂಟ ಹೊಂಟಿತ್ತು ಕಂಪೌಂಡಿಗೆ, ಅಲ್ಲೇ ಹಬ್ಬಿಸ್ತೀನಿ ಅದನ್ನು. ಎಲ್ಲ ನೀರು ಹಾಕಿನಿ, ಚಿಗುರಕತ್ತೆ ಒಳ್ಳೆ. ಬಿಸಿಲು ವಿಪರೀತ ಐತೆ. ನಾನು ಒಳಗೆ ನೀರು ಹಿಡಿಯೋದು ಆಯಿತು. ಇವು ನೀವು ಇಷ್ಟು ತುಂಬಿಸ್ಕೊಂಬರ್ಲ್ರಿ. ನಾನು ನೀನೆ ತೊಗೊಂಬಂದಿದ್ವು, ಮೊನ್ನೆ ಬಿಟ್ಟು ಹೋಗಿದ್ದು ಬಟ್ಟೆ ಅದ ಭಾಳ, ಅಷ್ಟು ಬಟ್ಟೆ ಹೋಗಬೇಕು ಮೊದ್ಲು. ಈಗ ಬಿಸಿಲು ಅಲ್ಲಿ ಬಿಸಿಲು ಬಟ್ಟೆ ಒಗೆಯೋ ಜಾಗಕ್ಕೆ ಬರೋ ಅಷ್ಟೊತ್ತಿಗೆ ನಾನು ಬಟ್ಟೆ ಒಕ್ಕೊಂಬಿಡ್ಬೇಕು, ಅಂದಾಗ ಕೆಲಸ ಆಕ್ಕವು. ಅಷ್ಟು ಬಾಂಡೆ ಇದ್ವು ರೀ, ತಿಕ್ಕೊಂಬಂದೀನಿ. ಇದನ್ನೆಲ್ಲ ತಿಕ್ಕಿ ತೊಳೆದು ನೀರು ಹಿಡಿದೆ.
ಹೆಂಗೆ ಸರ್ ಉಂಡೆ?
ಹ್ಞೂ ಚಲೋ ಐತೆ.
ಚಲೋ ಆಗೈತಿ.
ಹ್ಞೂ ಇನ್ನೂ ಹೊಸ ಥರ ಸಾರು.
ಹೊಸ ಥರ ಸಾರು. ಮತ್ತು ಕೊಬ್ಬರಿ ಹಾಕಿನಿ.
ಹ್ಞೂ ಒಂಚೂರು ಒಂಚೂರು ಉಪ್ಪು ಕಡಿಮೆ ಐತೆ ಅಷ್ಟೆ.
ಮತ್ತು ನೀವು ಬೇಯ್ತಂತ ಸ್ವಲ್ಪ ಕಮ್ಮಿ ಹಾಕಿದೆ. ಅಂಜಬೇಕಲ್ಲ, ಯಾರು ಹೆದರ್ಲಿಕ್ಕಂದ್ರೆ ಹೆಣ್ಣು ಹುಲಿಗೆ ಅಂಜ್ಬೇಕು, ಮನ್ಯಾಗಿರೋ ಹುಲಿಗೆ. ಚಂದ ಕಾಣತ್ತಲ್ಲ, ಮಸ್ತ್ ಆಗೈತೆ.
ಹ್ಞೂ ಈ ನಂಗೆ ತೊಗರಿ ಬೇಳೆ ಸಾರ್ಕಿಂತ ಈ ರಸ್ ಈ ಸಾರು ಭಾಳ ಇಷ್ಟ ಆಗುತ್ತೆ. ಬರೇ.
ಹ್ಞೂ ಈಕಿ ಪತ್ತೆ ಮಾಡತ್ತಾಳ್ರಿ ಪ್ರೀತಿ ಸಂಬಂಧ ತೊಗರಿ ಪತ್ತೆ ಆತಿಲ್ಲ. ಹಾಗಾಗಿ ಅವ್ರ ಅವ್ರು ಕೊಟ್ಟಿದ್ದ ಹೆಸರು ಅವನ್ನ ಜಡಿಯೋದು ಈಗ ಹೆಸರು ಬೇಳೆ, ಹೆಸರು ಸಾ ಹೆಸ್ರು ಕಾಳು ಸಾರು.
ಹ್ಞೂ ಈಗ ನೋಡ್ರಿ, ಮನ್ವಿತ ದೇವ್ರ ಮುಂದೆ ದೀಪ ಹಚ್ಚಿ ಧೂಪ ಹಾಕಾಕತ್ತೇನ, ಲೋಬಾನ್ ಹಿಡಿಯಾಕತ್ತೇನ ಮನೆಗೆಲ್ಲ. ಹಾಗೆ ಇಷ್ಟು ಬಟ್ಟೆ ಒಗೆದಾಕಿ ನೋಡ್ರಿ ಇವತ್ತು. ಸೋಫಾ ತುಂಬೈತಿ, ಇಷ್ಟು ಮಡ್ಚಿಡ್ಬೇಕು ಈಗ.
ಯಪ್ಪು, ಎಲ್ಲ ಫುಲ್ ಅಲತ್ತಿಗೆ.
ಸಂಜೆ ಕೆಲಸ ಇದೊಂದು ಐತಿ, ನೀಟಾಗಿ ಮಡ್ಚಿಟ್ಟು ಇವನಿಗೆ ಹೋಮ್ವರ್ಕ್ ಎಲ್ಲ ಈಗ ಹೇಳ್ಕೊಟ್ಟೀನಿ, ಏನೇನು ಅನ್ನೋದು ಬರೀ ಮಾಡ್ತಾನೆ. ಮನೆಗೆಲ್ಲ ಇಡಿ, ಎಲ್ಲ ಮೂಲಿ ಮೂಲಿಗೆ ಇಡಿ.
ಚೋಯ
ಕೇಳಿದ್ರಿ, ಏನಪ್ಪ ಅಂದ್ರೆ ಒಂದಿಷ್ಟು ಜನ ಹೇಳಿದ್ರಿ, ಮನ್ಯಾಗ ಲೋಬಾನ ಹಾಕ್ಬೇಕು ರೀ, ಧೂಪ ಹಾಕಬೇಕು ಎರಡು ಹೊತ್ತು, ಅದ್ರ ಹೊಗೆ ಮನ್ಯಾಗ ಇರಬೇಕು, ಅವಾಗ ಕೆಟ್ಟ ಶಕ್ತಿ ದುಷ್ಟಶಕ್ತಿ ಏನು ಮಾಡಲ್ಲ ಅಂಥೇಳಿ. ಸಾಕು, ಹೊರಗೆ ಬೆಳ್ಕೊಂಬ ಹಾಕ್ತೀವಿ ರೀ, ಎರಡು ಹೊತ್ತೂ ಹಾಕಿರ್ತೀವಿ. ಒಂದೊಂದು ಟೈಮು ಬೆಳಿಗ್ಗೆ ಲೇಟಾಗಿತ್ತಂದ್ರೆ ಸಂಜೆ ಆದರೂ ಹಾಕಿರ್ತೀವಿ. ಈಗಂತೂ ನಮ್ಮ ಮನು ಕಲ್ತ್ಬಿಟ್ಟಾನ ಎಲ್ಲ ದೀಪ ಹಚ್ಚೋದು, ದೇವ್ರ ಮುಂದೆ ದೀಪ ಹಚ್ಚೋದು ಎಲ್ಲದು ಮಾಡಕ್ಕೆ ಕಲ್ತಾನ. ಒಂದೊಂದು ಸರಿ ಅವ್ನಿಗೆ ಬಿಟ್ಟಿರ್ತೀನಿ ನಾನು ಮಾಡದೇ ಇದ್ದಾಗ. ಬಾ, ಇಲ್ಲೇ ಇಡು ಬಾ, ಅದನ್ನು ಅಲ್ಲೇ ಇಡು. ಕರ್ಪೂರ ಬೆಳಗೋದೈತಲ್ಲ ಅದ್ರೊಳಗೆ ಇಡೋದು, ಕರ್ಪೂರ ಬೆಳಗೋದೈತೆ, ಹಾಂ ಅದ್ರಾಗ ಇಡು, ಅಲ್ಲೇ ಇರಲಿ, ಕೆಳಗಿಡು, ಕೆಳಗಿಟ್ಟಿಡು. ಹ್ಞೂ ಸರಿ, ನಮಸ್ಕಾರ ಮಾಡಿ ಬಾ.
ನೋಡ್ರಿ ಸಂತಿ ಮಾಡಿದ್ವಿ, ಜಸ್ಟ್ ಇದು ಒಂದು ವಾರ ಸಂತಿ ಅಂತ ಅನ್ಕೋತೀನಿ. ಹನ್ನೆರಡು ನೂರ ಹದಿನಾರು ಅಂತ. ಹಾಂ ಹಾಂ ಚಾಯ್ಸ್ ಹಿಂಗೆ ಸಣ್ಣ ಬಂದ ನೋಡ್ಕಂದ ದೊಡ್ಡ ಇದ್ವು ಅವಾಗ, ಅವನು ಸೈಜ್ ಸಣ್ಣ ಮಾಡ್ಯಾರ. ನಮ್ಮ ತನ್ನ ಕರ್ಕೊಂಡು ಬಂದೇನಿ ರೀ. ಹನ್ನೆರಡು ನೂರ ಹದಿನಾರು ರೂಪಾಯಿ ಆಗ್ಯದ ನೋಡ್ರಿ ಸಂತಿ. ಈಗ ನೋಡ್ರಿ ಸಂತಿ ಮಾಡ್ಕೊಂಬಂದ್ವಿ, ಹನ್ನೆರಡು ನೂರು ರೂಪಾಯಿ ಸಂತಿ ನೋಡ್ರಿ. ಒಂದು ಚೀಲ ಒಂದು ಚೀಲನ ತುಂಬಿಲ್ಲ. ಹಂಗೆ ಮನೆಗೆ ಹೋಗತ್ನಾಗ ಹಾಲು ಮೊಸರು, ಹಾಲು ಕುಡ್ತೇನೆ ನಮ್ಮ ತನ್ನ ಇವತ್ತು ಭಾಳ ಸುಂದರ ಹಾಲು ಕೇಳ್ಯಾನ. ಹಾಲು ಮತ್ತು ಮೊಸರು ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರತ್ತ ಅಂತ ಹೇಳಿ ಮೊಸರು ಹಾಲು ಮೊಸರು ತೊಗೊಂಡು ಹೊಂಟೇವ್ರಿ ಮನೆಗೆ ಹೋಗ್ಬೇಕು. ಬಿಸಿಲು ನೋಡ್ರಿ ಹೆಂಗೈತಿ ಅಪ್ಪ, ರಣ ರಣ ರಣ. ಮತ್ತು ಬ್ಯಾಸ್ಗೆ ಬಿಸಿಲು ಇರ್ದೆ ಮಳೆ ಮಳೆ ಏನು ಬರಂಗಿಲ್ಲ ನೋಡ್ರಿ. ರೇಷನ್ ಗದ್ದಲ ನೋಡ್ರಿ ಯಪ್ಪ, ಒಂದೈತಿ ರೇಷನ್ ಗದ್ದಲ. ಮತ್ತು ಆ ಕಡೆ ನೋಡ್ರಿ ರೇಷನ್ ಈಗ ಒಬ್ಬರಿಗೆ ಹದಿನೈದು ಕೆ ಜಿ ಕೊಡತ್ತಾರಂತ. ಹಾಗಾಗಿ ದುನಿಯಾ ಗದ್ದಲ ಐತ್ರಿ. ಎರಡು ಮೂರು ದಿವಸ ಅದು ಬಂದು ಬಂದು ಹೋಗೋದಾಗೈತಿ. ಇಲ್ಲಿ ಗದ್ದಲ ನೋಡ್ರಿ ಹೆಂಗೆ ಬಾಯಿ ಜಗಳ, ಹೆಣ್ಮಕ್ಳದ್ದು ಗಲ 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 ಅಂತ ಬಾಯಿ. ಇದ್ರ ನಾವು ಗಂಡಸ್ರು ಪಾಳೆ ತೊಗೊಂಡು ಭಾಳ ಕಷ್ಟ ಐತಿ.
ಸ್ನೇಹಿತರೆ, ಈ ಸ್ಟವ್ ಬಂದು ನಾವು ಈ ಮನೆಗೆ ಓಪ್ನಿಂಗ್ ಇನ್ನೊಂದು ಎರಡು ತಿಂಗಳು ಐತಪ್ಪ ಅಂದಾಗ ತೊಗೊಂಡಿದ್ದು. ಇದಕ್ಕೆ ಮೂರು ಸಾವಿರ ರೂಪಾಯಿ ಕೊಟ್ಟಿದ್ದು ರೀ ನಾವು, ಮೂರು ಬರ್ನರಿಂದು ಮೂರು ಸಾವಿರ ರೂಪಾಯಿ ಕೊಟ್ಟಿವಿ. ಅದು ಚಲೋ ಬಂದೈತಿ ಇದುವರೆಗೆ. ಮತ್ತು ನಂಗೆ ಅದನ್ನ ರಫ್ ಆ್ಯಂಡ್ ರಫ್ ಯೂಸ್ ಮಾಡ್ತೀನಿ. ಒಂದೊಂದು ಸರಿ ಯಜಮಾನ್ರು ಅಡುಗೆ ಮನೆಗೆ ಅಂದ್ರೆ ಮುಗಿದು ಹೋತು, ಸಿಕ್ಕಾಪಟ್ಟೆ ಸ್ಪೂನ್ ಕೆಡೋದು, ಇದು ಗ್ಲಾಸ್ ಮೇಲೆ ಅಂತ ಒಜ್ಜೆ ಇರೋ ಸ್ಪೂನ್ ಕೆಡೋ ಥರ ಗ್ಲಾಸ್ ಎತ್ತಿ ಹಾಕಿರ್ತಾರೆ, ಉಳಿಸಿರ್ತಾರೆ. ಹಿಂಗೆ ಭಾಳ ರಫಾಗಿ ಯೂಸ್ ಮಾಡೀವಿ, ಆದರೆ ಏನಾಗಿಲ್ಲ. ಹತ್ತತ್ರ ಈಗ ಒಂದೂವರೆ ವರ್ಷ, ಹಾಂ ಒಂದೂವರೆ ವರ್ಷ ಆತು ನಾವು ಉಪಯೋಗ್ಸಕತ್ತಿ. ಕೇಳಿದ್ರಿ, ಇದು ಕಂಪ್ನಿ ಬಂದು ಇಲ್ಲೈತೆ ನೋಡಿರಿ, ಪಿಜನ್ ಕಂಪ್ನಿದು ಇದು. ಚಲೋ ಐತಿ. ಮೂರು ಸಾವಿರ ರೂಪಾಯಿ ಕರೆಕ್ಟ್ ನೆನಪಿಲ್ಲ ಎಕ್ಸಾಕ್ಟಾಗಿ, ಮೋಸ್ಟ್ಲಿ ಮೂರುವರೆ ಅಥವಾ ಮೂರು ಇಷ್ಟ ಇವೆರಡರಾಗ ಐತ್ರಿ ಇದು ಸ್ಟೌವು. ಅದಕ್ಕೂ ಹೆಚ್ಚಿಗೆ ಅಂತೂ ಇಲ್ಲ, ನಾಲ್ಕು ಸಾವಿರ ರೂಪಾಯಿ ಅಂತೂ ಇಲ್ಲ, ಅದ್ರೊಳಗೇ ಐತೆ ನೋಡಿರಿ. ಒಬ್ಬರು ಸಿಸ್ಟ್ರ್ ಕೇಳಿದ್ರು ಸ್ಟವ್ ಬಗ್ಗೆ ಹೇಳ್ರಿ ಸ್ವಲ್ಪ ಅಂತೇಳಿ. ಚಲೋ ಐತಿ, ಬಟ್ ಇದೊಂದು ಸ್ಟೌವು ಇದು ಬೇಗ ಹಬ್ಬ ಹೀಸಿ ಕಿತ್ತಾಕ ಬಂದಿದ್ದಲ್ರಿ ಕ್ಲೀನ್ ಮಾಡಕ್ಕೆ, ಇವತ್ತು ಕೀಳಕ್ಕೆ ಬಂತು ನೋಡ್ರಿ ಇದು. ಇಷ್ಟು ನಮ್ಮ ಸಣ್ಣ ಒಲೆಯಿಂದ ಸ್ವಲ್ಪ ಪ್ರಾಬ್ಲಮ್ ಐತ್ರಿ ಇದು. ಯಾಕಂದ್ರೆ ಇದು ಹಚ್ಚಿರ್ತೀವಲ್ಲ, ಹಿಂಗೆ ಹಿಂಗೆ ಹಚ್ಚಿ ಹಚ್ಚಿರ್ತೀವಿ ಅಂದ್ರೆ ಸಣ್ಣ ಇಟ್ಟಾಗ ತಾನೇ ಆಫ್ ಆಗ್ಬಿಡ್ತೈತೆ ರೀ ಇದು. ಇದೊಂದು ಪ್ರಾಬ್ಲಮ್ಮು. ಇದನ್ನು ಯೂಸ್ ಮಾಡ್ತೀವಿ ಅಂದಾಗ ಮುಂದೆ ನಿಂತು ಮಾಡ್ಬೇಕು ರೀ. ಇದ್ರೊಳಗೆ ಏನಾದ್ರು ಅಡುಗೆ ಇಟ್ರೆ ಸ್ವಲ್ಪ ಸಣ್ಣ ಇಟ್ಟು ಹೋಗಿದ್ವಿ ಅಂದ್ರೆ ತಾನೇ ಆರಿಬಿಟ್ಟಿರ್ತೈತಿ. ಪೂರ್ತಿ ಸಣ್ಣ ಇಡೋಕ್ಕಾಗಲ್ಲ, ಗಪ್ಪನ ಆರ್ಕೊಂಬಿಡ್ತೈತೆ ತಾನೇ ಅತೀ ಸಣ್ಣ ಫ್ಲೇಮ್ ಇಟ್ರೆ. ಆದ್ರೆ ಸ್ಪಾಟ್ನಾಗ ಏನಾರು ಬಿಸಿ ಮಾಡುವ ಅದಕ್ಕಾದ್ರೆ ನಡೀತೈತಿ. ಸಣ್ಣ ಇಡುವಾಗ ಅಷ್ಟೇ ಸ್ವಲ್ಪ ಆಫ್ ಆಗುತ್ತೆ, ಅಷ್ಟು ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ. ಚಲೋ ಐತ್ರಿ. ಈ ಥರ ಐತೆ ನೋಡಿರಿ ನಮ್ಮ ಸ್ಟವ್. ಭಾಳ ಜನ ಹೇಳಿದ್ರಿ ಮೂರಲ್ಲಿದ್ದು ಬ್ಯಾಡ್ರಿ ಬ್ಯಾಡ್ರಿ ಅಂತೇಳಿ. ಆದರೆ ಏನು ಮಾಡೋದು, ತೊಗೊಂಡು ಬಿಟ್ಟಿದ್ವಲ್ಲ, ತೊಗೊಂಡಿದ್ವಿ, ಈಗ ಏನು ಮಾಡೋದು ಅಂತೇಳಿ ಉಪಯೋಗ್ಸಕತ್ತೀವಿ. ಎಲ್ಲದಕ್ಕೂ ದೇವ್ರಿದಾನ ಅಂತೇಳಿ. ಈ ಥರ ಐತೆ ನೋಡ್ರಿ ನಮ್ಮ ಸ್ಟವ್. ಸ್ನೇಹಿತರೆ, ಏನಪ್ಪ ಅಂದರೆ ಬರೀ ಯುಗಾದಿ ಹಬ್ಬ ಬಂತು ಹತ್ತಿರ, ಇನ್ನೊಂದು ಎರಡು ಮೂರು ದಿನ ಆದರೆ ಯುಗಾದಿ ಹಬ್ಬ. ಯುಗಾದಿ ಹಬ್ಬಕ್ಕೆ ಆನ್ಲೈನ್ ಶಾಪಿಂಗ್ ಮಾಡಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದ್ರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಾಗ ಕೊಡ್ತೀನಿ, ಪಕ್ಕ ಕೊಟ್ಟಿರ್ತೀನಿ ನೋಡಿರಿ. ಮೊನ್ನೆ ಒಂದು ಸರಿ ಕೊಡೋಕೆ ಆಗಿದ್ದಿ ಆಗಿದ್ದಿಲ್ಲ, ಹಾಗಾಗಿ ಈ ಸರಿ ಪಕ್ಕ ಕೊಟ್ಟಿರ್ತೀನಿ. ಆದರೆ ಇದ್ರೊಳಗೆ ನಾನು ಆಲ್ಮೋಸ್ಟ್ ಜ್ಯುವೆಲರಿ ತೊಗೊಂಡೀನಿ. ಆಮೇಲೆ ತೋರಿಸ್ತೀನಿ ಬರ್ರಿ ಏನೇನಂತ. ಬಾಕಂತ ನೋಡೋಣ ಸ್ನೇಹಿತರೆ, ಬರ್ರಿ ನೋಡೋಣ ಏನಂತೇಳಿ. ಫಸ್ಟ್ನೇದು ಇದಾಗಲೇ ಓಪನ್ ಮಾಡ್ಯಾರ ಇವರು. ಇವು ಟಿಶ್ಯೂ ಮೊನ್ನೆ ಒಂದು ಸರಿ ತರಿಸಿದ್ದೆ, ಅವು ಖಾಲಿ ಆದವು ಹೋದಾಗ. ಇವು ಇನ್ನೂ ಸ್ವಲ್ಪ ಬೇಕಾಗ್ತಾವು, ಇನ್ನು ಹಾಲಿಡೇ ಅಲ್ರಿ, ಎದಕ್ಕಾರ ಹೋದ್ರೆ ಬಂದ್ರೆ ಬೇಕಾಗ್ತಾವೆ ಅಂತ ಇವನ್ನ ತೊಗೊಂಡೀನಿ. ಭಾಳ ಭಾಳ ಅಂದ್ರೆ ಭಾಳ ಉಪಯೋಗ ಆಕ್ಕವು ಹೊರಗಡೆ ಹೋದಲ್ಲೆಲ್ಲ, ಹಾಗಾಗಿ ಇದನ್ನ ತೊಗೊಂಡೀನಿ. ನನಗನ್ ನನಗಂತೇಳಿ ತೊಗೊಂಡಿರೋದಂದ್ರೆ ಇದೇನು ಇಲ್ಲೊಂದು ಐತೆ ತಡ್ರಿ, ಇದೇನಂತ ನೋಡೋಣ. ನಾನು ಏನು ಆರ್ಡ್ರ್ ಮಾಡೀನಿ ಅಂಬದು ನೆನಪು ಆಗೋಲ್ದು, ಇದು ಓಪನ್ ಮಾಡಿಲ್ಲ. ಅಂದ್ರೆ ಒಂದೊಂದು ಒಂದೊಂದು ದಿವ್ಸ ಒಂದೊಂದು ಒಂದೊಂದು ದಿವ್ಸ ಬಂದವ್ರಿ, ಒಂದೇ ದಿನ ಬಂದಿಲ್ಲ. ಒಂದೇ ದಿನ ಬಂದಿದ್ರೆ ಒಂದೇ ಸರಿ ಕುತ್ಕೊಂಡು ಓಪನ್ ಮಾಡ್ಬೋದು. ಇವು ದಿನ ಒಂದೊಂದು ದಿನ ಒಂದೊಂದು ಈಗ ಹತ್ತತ್ರ ಒಂದು ವಾರದಿಂದ ಹಂಗೆ ಬರ್ತಾನೆ ಇದ್ವು. ಇವನ್ಗೆ ಇವರಿಬ್ರಿಗೆ ತನುಮನಗೂ ಈಗ ಹಾಕೊಂಡಾರಲ್ರಿ ಇವು ಇವು ಒಂದಷ್ಟು ಆಗ ಓಪನ್ ಮಾಡಿಬಿಟ್ಟು ನಾನೇ ಶೇರ್ ಮಾಡಿಲ್ಲ. ಮಕ್ಕಳ ಡ್ರೆಸ್ ಡೈಲಿ ವೇರ್ ಇವು ಯಜಮಾನ್ರಿಗೆ ರೀ, ಡೈಲಿ ವೇರ್ ಶಾರ್ಟ್. ಆದ್ರೆ ಅವರು ಅಂಗಡಿಗೆಲ್ಲ ಇದನ್ನ ಹಾಕೊಂಡು ಹೋಕಾರ, ಲಾಂಗ್ ಪ್ಯಾಂಟ್ ಹಾಕೊಂಡಿರ್ತಾರೆ. ಆದ್ರೆ ಮನೆಯೊಳಗೆ ಭಾರಿ ಕಂಫರ್ಟೇಬಲ್ ಆಗಿ ಭಾರಿ ಚಲೋ ಅದಾವ ರೀ. ಕ್ವಾಲಿಟಿನೂ ಚಲೋ ಐತಿ. ತೋರಿಸ್ತೀನಿ ನಿಮ್ಗೆ. ವಾವ್, ಎಷ್ಟು ಸಾಫ್ಟ್ ಐತಿ ಗೊತ್ತ್ರಿ ಇದು ಬಟ್ಟೆ, ಭಾರಿ ಚಲೋ ಐತಿ. ಈಗ ಇರೋದು ಭಾಳ ಬಿರ್ಸದವ್ರಿ ಅವು ಎರಡು ಹಾಕೋತಾರ. ಒಂದು ಬೆಂಗ್ಳೂರಾಗ ತಂದಿದ್ದು, ಒಂದು ಇಲ್ಲಿ ಎಲ್ಲ ತೊಗೊಂಡಿದ್ದು, ಚಲೋ ಇಲ್ಲ ಅಷ್ಟೊಂದು. ಹಾಗಾಗಿ ಇವೆರಡನ್ನು ಅವ್ರಿಗೆ ಆರ್ಡ್ರ್ ಮಾಡಿದೆ ಶಾರ್ಟು ಮನ್ಯಾಗ ದಿನ ಹಾಕೊಳಕ್ಕೆ. ಅವು ನೋಡ್ತಕ್ಕದಾಗ್ಯಾರ ಆಫರಿಗೆ ಅವು ಬಿಸಿಲಿಗೆ ಹಾಕಿ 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 ಸೋಪ್ ಹಚ್ಚಿ ಹಚ್ಚಿ ಕಲರ್ ಹೋಗ್ಯಾವು, ಇದನ್ನ ಆಗ್ಬಿಟ್ಟವು. ಹಾಗಾಗಿ ಇವೆರಡು ಅವ್ರಿಗೆ ತೊಗೊಂಡೆ ಫಸ್ಟ್.
ಹಾಗೆ ಇವ್ರಿಗೆ ನಾಲ್ಕು ನಾಲ್ಕು ಪ್ಯಾಂಟ್ ನಾಲ್ಕು ನಾಲ್ಕು ಅಂಗಿ ತೊಗೊಂಡಿನಿ ಇಬ್ಬರಿಗೆ. ಅಲ್ಲ ಈಗ ಹಾಕೊಂಡಾರಲ್ಲ, ಇದ್ರದ್ದು ನಾನು ನಿಮ್ಗೆ ಕೋಡ್ ಕೊಟ್ಟಿರ್ತೀನಿ ರೀ. ಎದ್ದು ನಿಂತ್ಕಂದ ನೀನು ಮಕ್ಳಿಗೆ ಭಾಳ ಇಷ್ಟ ಆಕಾವ್ರಿ. ಇಲ್ಲ ನೋಡ್ರಿ, ಈ ಥರ ಎಲ್ಲ ಆ್ಯನಿಮಲ್ಸು ಸಫಾರಿ ಅದೆಲ್ಲ ಅದಾವು, ಭಾಳ ಚಂದ ಚಂದ ಅದಾವು, ಇಷ್ಟ ಆಕಾವು. ಇವರು ಇದ ಫಸ್ಟ್ ನಾ ಈ ಥರ ತರಿಸಿದ್ದು. ಹಾಗಾಗಿ ದಿನ ಉಡೋಕೆ ಚಾಲು ಮಾಡ್ಬಿಟ್ಟೆ ತನು ಅಂತ ಒಂದು ಇಬ್ಬರು ತನು ಮನೆ ಇಬ್ಬರೂ ಕಂದ ಇದಕ್ಕೆ ಹಾಕ್ಬಿಡ,
ಇವಾಗ ಅಂತ ಇದ್ದ.
ಆಮೇಲೆ ಹಾಕೋತೀನಿ. ನೆಕ್ಸ್ಟ್ ಅದಾದಮೇಲೆ ಇದು ಜ್ಯುವೆಲರಿ ರೀ, ಏನಂತ ತೋರಿಸ್ತೀನಿ ನಿಮ್ಗೆ. ಭಾಳ ಅಂದ್ರೆ ಭಾಳ ಚಂದ ಐತಿ. ಅದ್ರ ಲಿಂಕ್ ನಾ ಕೊಟ್ಟಿರ್ತೀನಿ ಬೇಕಾದ್ರೆ ನೋಡಿರಿ. ಅದು ಯಾಕೆ ಓಪನ್ ಮಾಡಾಕತ್ತೀರಿ?
ಇದು ನಾ ತಂದೆ ನಾ ತಂದೇನೆ ಇದನ್ನ.
ನಂದೊಂದು ಇರಲಿ, ನಂದೊಂದು ಇರಲಿ, ಹಾಂ ಇಲ್ಲ ನಂದೊಂದು ಇರಲಿ ಅಂತೇಳಿ ಅದು.
ಹಂಗಲ್ಲ, ಇದು ನಾ ಹಾಕಿನಿ ನೋಡ್ರಿ.
ಹಾಂ ನೀವು ಹಾಕಿರ
ಇದನ್ನ ನಾ ಒಂದು ಹಾಕಿದ್ದು, ಬಳೆ ಬಂದಿಲ್ಲ, ಬಳೆ ಹಾಕಿದ್ದೀನಿ ನಾನು ಎರಡು.
ಬಳಿ ಹಾಕಿರೇನು?
ಹ್ಞೂ, ಬಂಗಾರ ಬಳೆ ಹಾಕಿ ಮಿಶೋದಾಗ.
ಹೌದಾ, ನಂಗೆ ಬಂದಿಲ್ಲ. ಬಂಗಾರ ಬಳೆ ಹಾಕ್ಯಾರಂತ ನೋಡ್ರಿ ಅವ್ರು ನಂಗೋಸ್ಕರ. ಬರಲಿ ತೋರಿಸ್ತೀನಿ, ಯುಗಾದಿ ಹಬ್ಬದ ದಿವ್ಸ ಬಂದ್ರೆ ಸಾಕು. ನೋಡ್ರಿ ಹೆಂಗದವು, ನಾ ಆರ್ಡರ್ ಮಾಡೀನಿ.
ಭಾಳ ಕಾಳಜಿ ಅವ ನಂಗೆ ಗಂಡನ ಮೇಲೆ.
ಹ್ಞೂ
ಭಾಳ ಜನ ತೊಗೊಂಡ್ರೆ ಭಾಳ ಮಸ್ತ್ ಅದಾವ.
ನೋಡ್ರಿ
ನಿಂದ ಗಿಫ್ಟ್ ಅದ,
ಚಂದ ಐತೆ ರೇಟಿಂಗ್ಸ್ ಎಲ್ಲ.
ಹ್ಞೂ, ಗಿಫ್ಟ್. ಹ್ಞೂ, ನನಗೆ ಹಾಕೊಳ್ಳೋದು ಎಲ್ಲ ಅರಿವು.
ನಿಂದ ಯುಗಾದಿ ಗಿಫ್ಟ್ ಅದ.
ಹ್ಞೂ ಅಲ್ಲಿ ಕ್ವಾಲಿಟಿ ಚಲೋ ಐತಿ ಅದು. ಈಗ ಒಂದು ಯೂಸ್ ಮಾಡ್ತಲ್ಲ ನಾ, ಆ ದಪ್ಪ ಐತಿ, ಸರಿ ಇಲ್ಲ ಅಲ್ಲ ಅದು.
ಹ್ಞೂ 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 ನೀ ಹಾಕ್ಯಾರ ಚಲೋ ಇರುತ್ತೆ ಬಿಡು ಸ್ವಲ್ಪ.
ಇವು ಒಂದು ಲೆಕ್ಕಕ್ಕೆ ಅದಾವು. ಹಾಂ ಹೌದು, ಇದೆಲ್ಲ ಚಲೋನೇ ಇರ್ತದೆ. ಸಾವಿರ ರೂಪಾಯಿದಾಗ ಉಡ್ಲೆ ತೊಟ್ಟೆಲ್ಲ ಸೀರೆ ಬರ್ತಾವೆ, ತಂದು ಕೊಡ್ರಿ, ನಾ ಬಿಡೋದಿಲ್ಲ. ಹ್ಞೂ ನಾನು ಅಷ್ಟೆಲ್ಲ ಕೆಲಸ ಮಾಡ್ತೀನಿ.
ಹ್ಞೂ
ಸೀರಿಯಸ್ಲಿ ಹ್ಞೂ ಅನ್ನೋದೆಲ್ಲ ಮೋಸ್ಟ್ಲಿ ನೈನ್ತ್ ವಿಡಿಯೋದಾಗ ಅನ್ನಕತ್ತೆ, ಅವ ಮರ್ತಕ ಅನ್ನಕ್ಕೆ ಹೋಗ್ಬೇಡ. ರಿಯಲಿ ರಿಯಾಲಿಟಿ ಹೇಳಕತ್ತೀನಿ. ಆತು ಅಲ್ಲದು ಆ ಜೊತೆಗೆ ಸೀರೆ ಒಯ್ದ್ವಲ್ಲ ಭೂತಪ್ಪ ಪಪ್ಪ ನಾಷ್ಟ ಮಾಡಕ್ಕೆ ಬಂದಾರ ಅವರು. ಹಾಂ ರೀ, ಆ ಅಂಗಡಿಯಾಗ ಭಾರಿ ಒಂದು ಸೀರೆ ನೋಡಿ ಬಂದೆಲ್ಲ, ಭಾರಿ ಇತ್ತದು. ಆ ಸೀರೆ ಕೊಡ್ಸೋಣ. ನಾ ಏನೇ ಕೇಳ್ತಲಿ ಬಿಕ್ಕು ಬರ್ತಾವು, ಕೆಮ್ಮು ಬರ್ತೈತಿ, ಎಲ್ಲ ಬರ್ತೈತಿ.
ಭೂತಮ್ಮ ಜಲ್ದಿ.
ನಾನೇನು ರೇಷ್ಮೆ ಸೀರೆ ಕೇಳಿಲ್ಲ ನಿಮ್ಗೆ.
ನೀನು ಸೀರೆ ಕೊಡ್ಸಾರಂಗೆ ಮಾತಾಡಿ, ಎಷ್ಟು ಕೊಡ್ಸಿಲ್ಲ ತಗೊಂಬರ ಯಾರು ಬಂದ್ರು.
ಹೌದನಾ? ಕರ್ಕೊಂಡೋಗಿ ಕೊಡಿಸ್ಬೇಕು. ನಂಗೆ ಆನ್ಲೈನ್ ಶಾಪಿಂಗಿಗೆ ಅಷ್ಟು ಮಜಾ ಅನ್ಸಲ್ಲ.
ಹಾಂ, ಓಕೆ ಮಾ, ಓಕೆ ಓಕೆ ಚಿನ್ನ, ಓಕೆ ಓಕೆ.
ಅಂಗಡಿ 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 ಅಡ್ಡಾಡಿ ತೊಗೊಂಬಂದ್ರೆ ಇಷ್ಟ ಆಗೋದು.
ಹ್ಞೂ
ಶಾಪಿಂಗ್ ಅಂತ ಫೀಲ್ ಆಗೋದು ಆವಾಗ ಹೋಗಿ ಅಡ್ಡಾಡಿ ಏನಾದರೂ ತಿನ್ಕೊಂಡು.
ಹ್ಞೂ
ಎಂದು ಹೋಗೋಣ ಪಟ್ಟಿ ಹೇಳು. ಇದು ಯಪ್ಪೋ
ಇಪ್ಪು.
ಕತ್ರಿ ಇಟ್ಬಿಡು ಸಾಕು, ಕತ್ರಿ ಕೆಲಸ ಇಲ್ಲ. ಇನ್ನೊಂದು ಅದನ್ನ ತೆಗ್ದ ಬಿಟ್ಟಣ ಪಾಪ ಅಲ್ಲೇ. ಇದು ನೋಡ್ರಿ, ನನಗೆ ಅವ ಸಣ್ಣಕ್ಕಿದ್ದಾಗ, ಸಣ್ಣಕ್ಕೆ ಅಂದ್ರೆ ಸ್ಕೂಲ್ ಟೈಮ್ನಾಗೆಲ್ಲ ಏನಾದ್ರು ಏನಾದರೂ ಸ್ಕೂಲ್ ಫಂಕ್ಷನ್ ಏನಾದ್ರು ಅಂದಾಗ ಇವು ಡಾನ್ಸ್ ಅದನ್ನೆಲ್ಲ ಹಾಕ್ತಿದ್ವಲ್ಲ, ಅವಾಗೆಲ್ಲ ನನಗೆ ಈ ಒಂದು ಒಂದು ಜೊತೆ ಇತ್ತು ರೀ ನನ್ನ ಕಡೆ. ಅವಾಗ ನಮ್ಮೂರು ಜಾತ್ರೆ ತೊಗೊಂಡಿದ್ದು, ಭಾಳ ವರ್ಷ ಕಾಪಾಡ್ಕೊಂಡಿದ್ದೆ ಅದನ್ನ. ಇದು ಇದಕ್ಕೆ ಏನಂತಾರೆ ಹೇಳ್ರಿ, ನಾವು ಮಾಟಿಲ್ಲ ಮಾಟಿಲ್ಲ ಅಂದ್ರೆ ಕಿವಿಗೆ ಸುತ್ತ ಹಿಂಗೆ ಹಾಕೋತೀವಲ್ಲ ಅದು ಮಾಟಿಲ್ಲ. ಅದು ಇದು ಹಂಗೆ ಬರಲ್ರಿ, ಇದು ಹಿಂಗೆ ಬೆಂಡಲ್ಲಿ ಹಾಕೊಂಡು ಹಿಂಗೆ ಹಾಕೊಳ್ಳೋದು ಇದು ರೀ. ಭಾರಿ ಚಂದ ಐತಿ. ಯಜಮಾನ್ರೆ ಬರ್ರಿ ಇಲ್ಲಿ, ಭಾರಿ ಚಂದ ಐತಿ. ಯಜಮಾನ್ರೆ ಬರ್ರಿ ಇಲ್ಲಿ.
ಹಿಂಗೆ ಹಾಕೊಳ್ಳೋದು.
ಹ್ಞೂ ಹ್ಞೂ
ಚೆಂದೈತೆ. ಯುಗಾದಿ ಹಬ್ಬದ ದಿವಸ ಜಗ್ಮಗ್ ಜಗ್ಮಗ್ ಭರ್ಜರಿ ರೆಡಿ ಆಗ್ಬೇಕು.
ನನ್ನದಂಗೆ ಪಿಕ್ಚರ್ ಒಳಗೆ ರಾಧಿಕಾ ಹಾಕೊಂಡಿರ್ತಾಳ.
ಹಾಂ ಹಾಂ ಎಲ್ಲರೂ ಹಾಕೋಬೇಕೆ ನೆನ್ಪಕ್ಕ ನಿಂಗಿತ್ತವ ಏನು ಹಾಕೊಂತ ಅಂದ್ರೆ ಬೇರೆ ಯಾರು ನೆನಪಲ್ಲ ನೀ ಹೀರೋಯಿನ್. ಸರಿ ಪಜ್ಜಿ ನೋಡಿರಿ ಈ ಥರ ಐತಿ. ಇದ್ರದ್ದು ಲಿಂಕ್ ಕೊಟ್ಟಿರ್ತೀನಿ. ಕ್ವಾಲಿಟಿ ಮಸ್ತ್ ಐತಿ, ರೇಟನ್ನ ಅಷ್ಟಿಲ್ಲ ರೀ ಇದಕ್ಕೆ. ನೂರು ರೂಪಾಯಿನ ಇರಬೇಕು. ಯಜಮಾನ್ರೆ ಕಡಿಮೆ ನೋಡಿ ನನ್ನ ಹೆಂಡ್ತಿಗೆ ನೂರು ರೂಪಾಯಿ ಅಂದ್ರಂತ.
ಎಲ್ಲ ಆರ್ಡ್ರ್ ಹಾಕಿರ್ತಾಳ್ರಿ, ಅಂಗಡಿ ಬರ್ತಾವ, ರೊಕ್ಕ ನಾ ಕೊಡೋದು ಅವನ್ನ.
ಹ್ಞೂ ಇದ್ರದ್ದು ಆಮೇಲೆ ಬ್ಯಾಕ್ ಕ್ಯಾಮ್ರಾ ಇಟ್ಟು ತೋರಿಸ್ತೀನಿ. ಇದು ಸ್ಟೋನ್ ಐತಿ ಫುಲ್ ವರ್ಕ್. ಎಲ್ಲೋ ಈಗ ಅಷ್ಟು ಕ್ಲಿಯರ್, ಎಲ್ಲೋ ಈಗ ಅಷ್ಟು ಕ್ಲಿಯರ್ ಕಾಣಲ್ಲ.
ಹ್ಞೂ
ಬ್ಯಾಕ್ ಕ್ಯಾಮ್ರಾ ತೋರಿಸಿ
ಹತ್ತೊಂದಿನ
ತನ್ನ ತನ್ನ ಬೈತಲ್ಲ, ಬಟ್ ಬರೀ ಹೋಗುತ್ತೆ ನೋಡಿ ಕೆಂಪಿ ಒಳ್ಳೆ ತಾರೇಪ ಹಾಳಿಗೆ ಹಾಕಿಡಣ. ಇದ್ರ ಬಾಕ್ಸ್ ಎಲ್ಲ. ಇದು ಇನ್ನೊಂದು ಇದನ್ನು ತೊಗೊಂಡ್ರೆ ಅವಾಗ ಒಂದು ತೊಗೊಂಡಿದ್ನಲ್ಲ ರೀ ಅವಾಗ, ಅಂದ್ರೆ ಈ ಮನೆಗೆ ಬಂದು ಸ್ಟಾರ್ಟಿಂಗ್ ಒಳಗೆ ಸುಮಾರು ಸಲ ಹಾಕ್ಕೊಂಡಿನ ಅದನ್ನ. ನೀವು ಅದೆಲ್ಲ ಇಷ್ಟಪಟ್ಟಿದ್ರೆ ಆ ಥರ ಚೈನ್ ಚಂದ ಆಗುತ್ತೆ ನೋಡ್ರಿ ಸೀರೆ ನಿಮ್ಗೆ ಅಂತೇಳಿ ಅದೇ ಥರದ ಒಂದು ಮುತ್ತಿನ ಹಾರ ಹಾಕೀನಿ ಸರಿ, ಮುತ್ತಿನ ಸರ.
ಹ್ಞೂ
ನೆಕ್ಸ್ಟ್ ಸ್ನೇಹಿತರೆ, ಈಗ ಯಜಮಾನ್ರ ಬಂದು ಕಾ ತಾವು ತಂದು ತಾವೇನೋ ಒಂದು ಬಳೆ ಹಾಕ್ಯಾರಂತ ಅದು ಅಂದ್ಕೊಂಡು ಓಪನ್ ಮಾಡಿದ್ರು. ಅದ್ರದ್ದು ಇನ್ನು ಅದಕ್ಕೂ ಮುಂಚೆ ಹಾಕಿರೋದನ್ನ ಇದು ಮೊದಲು ಬರ್ತಾವೆ, ಆಮೇಲೆ ಬಳೆ ಬರ್ತಾವೆ. ಇದೆ ರೀ ಸರ ತೋರಿಸ್ತೀನಿ. ಇದ್ರಾಗೂ ಇಯರಿಂಗ್ ಬಂದಾವ. ನಂಗೆ ಇಯರಿಂಗ್ ಬರೋದು ಹುಡುಕ್ತೀನಿ ಎಲ್ಲೋಡಿ, ಇಯರಿಂಗ ಬರ್ಬೇಕು ರೀ ನಂಗೆ, ಅಂದ್ರೆ ಭಾಳ ಇಷ್ಟ. ಅಂದ್ರೆ ಇಯರಿಂಗ್ ಕಲೆಕ್ಷನ್ ಹಾಕವು, ಸರನ ಹಾಕವು ಅಂತೇಳಿ. ವಾವ್, ಏ ಯಜಮಾನ್ರ ಹೆಂಗೈತಿ?
ಹತ್ತು ಮಮ್ಮಿ ಹತ್ತು
ಚಲೋ ಐತೆ, ಚಂದ ಐತಿ.
ಹತ್ತಲ್ಲ ಹತ್ತತ್ತೀನಿ ತಡಿ, ಹಂಗೆ ಬರುತ್ತಾನ
ನೀಟಾಗಿ ಡ್ರೆಸ್ ಹಾಕೊಂಡು ವಿಡಿಯೋ ಮಾಡ್ಬೇಕಿಲ್ಲ, ಹಂಗೆ ನೈಟಿ ಮೇಲೆ ಕುಂತ್ ಬಿಡ್ತಿಯಲ್ಲ, ಒಂದು ಎರಡು ನೈಟಿ ಗಳಿಸ್ಬಿಟ್ಟಿರ್ತಿ.
ಈಗ ಗಾಡಿ ಹಿಂಗೆ ಬರಲ್ಲ, ಇದು ಹಿಡಿತೈತಿ ಸರ್. ಇದನ್ನು ಪೂರ್ತಿ ಓಪನ್ ಮಾಡಿ ಹಾಕೋಬೇಕು ತಡ್ರಿ ಇದನ್ನ ಹಾಕೋತೀನಿ. ನೈಟಿ ಯಾಕಂದ್ರೆ ಬ್ಯಾಸ್ಗೆಲ್ಲ ಡ್ರೆಸ್ ಮೈ ಮೇಲೆ ಟೈಟ್ ಅನಿಸಿ ಇರಿಟೇಟ್ ಆಗುತ್ತೆ, ಹಾಕೊಳಕ್ಕಾಗಲ್ಲ.
ಯಾಕಂದ್ರೆ ಹಾಂ ಹ್ಞೂ
ಆಮೇಲೆ ನಿಮ್ಮ ಮನೆ ಐತಿ ವ್ಯಾಪಾರ ನೋಡಿ.
ಲೈಟ್ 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 ಲೈಟ್.
ನಾನು ಪೂರ್ತಿ ಎಷ್ಟೈತೆ ಅದು ಕಷ್ಟ ಹಾಕ್ಕೊಂಡೀನಿ. ಸ್ವಲ್ಪ ಮೇಲೆ ಹಾಕೋಬೇಕು, ಚೆಂದಾಗುತ್ತೆ. ಚೆಂದೈತೆ ಎಲ್ಲ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಅದು ನೋಡಿದಾಗ ಒಂಥರ ಬೇರೆನೇ ಕಂಡಿತ್ತು, ಈಗ ಒಂಥರ ಬೇರೆ ಕಾಣತೈತಿ. ಚೆಂದೈತೆ ಅಂತನು ಚೆಂದೈತೆ. ಇದಕ್ಕೆ ಇಯರಿಂಗ್ಸ್ ಬಂದವ್ರಿ ಈ ಥರದ್ದು ಸೇಮ್. ಇದು ಪೆಂಡೆಂಟ್ ಐತಲ್ಲ ಇದೇ ಥರದ್ದು ಇರ್ತಾವೇನು. ಹ್ಞೂ ಹಾಂ, ಈ ಥರ ಅದಾವ ರೀ. ಏ ಚಂದ ಆಗುತ್ತಲ್ರಿ ಯಜಮಾನ್ರೆ?
ಹಾಂ.
ಈ ಥರ Earrings ಅದಾವ ಇವು. ಇವು ಒಂದೊಂದು ಒಂದೊಂದು ಹಿಂಗೆ ಹಿಡಿತಾವೆ. ಇವು ಒಂದು ಬೇಜಾರು ನಂಗೆ ಇಂಥವು ತೊಗೊಂಡಾಗ. ಮೇಲೆ ಹೋಗಿ ಕೂತ್ಬಿಡ್ತಾರೆ ಎಲ್ಲರೂ ಜುಮ್ಕಿ ಒಂದೊಂದು ಅಲ್ಲ ಮುತ್ತು. ಹ್ಞೂ, ಸಾಕು ಬಿಡು. ನೀನು ಹೆಣ್ಣಾಗಿದ್ರೆ ನಿನಗೆ ಎಲ್ಲದನ್ನ ತಂದು ತಂದು ಇಟ್ಟು ಬಿಡ್ತಿದ್ದೆ ನೋಡು ನಾನು. ಕೆಂಪಿ, ನೀನು ಹುಡುಗ ಆಗಿ ಬಂದ್ಬಿಟ್ಟು, ಹುಡುಗಿ ಆಗಿ ಬಾ ಅಂದ್ರೆ ಬಾ ನನಗೆ ಬ್ಯಾಡ ನನಗೆ.
ನನ್ನ ಫೋನ್ ಏನು ಬೇಡ. ಚಲೋ, ಟಾಟಾ ಬಾಬೆ.
ನೋಡ್ರಿ, ಅದೊಂದು ಬಂದಿದ್ರೆ ಒಮ್ಮೆ ಮಾಡ್ಬೋದಿತ್ತು. ನಾನು ವೇಟ್ ಮಾಡಿಲ್ಲ, ಅವ್ರು ಹಾಕಿದ್ದು ನಂಗೆ ಗೊತ್ತಿಲ್ಲ.
ನಂದ ಹೆಲೆ ನೀನು ಹುಲ್ಗಿ ಅಲ್ಲಲ್ಲ ಹುಲ್ದಾಡ್ತೀನಿ ನೀನು ಅಂತ ಹೆಲೆನ.
ಹುಡುಗಿ ಹೌದಾ? ನೋಡ್ರಿ, ಜೆಜೆ ಹೇಳ್ಯಾನಂತ ಅವನಿಗೆ, ನೀವು ಹುಡುಗ ಆಗಿ ಹುಡುಗಿ ಆಗಲ್ಲ ಹುಡುಗ ಆಗಿ ಅಂತೇಳಿ. ಇದು ಒಂಥರ ಇಯರಿಂಗ್ ಈ ಥರ.
ಪ್ರೇಮ ಲೋಕ. ಆ ಹಾಗಲಕಾಯಿ ಫ್ರೈ ಮಾಡಿ ಹೆಚ್ಚು ಹಾಗಲಕಾಯಿ ತಂದು ನೋಡು.
ಹೋಗ್ರಿ, ನನಗೆ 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 ಬಿಳಿ ಹಾಗಲಕಾಯಿ ಅಂದ್ರೆ ಆಗಲ್ಲ, ಅದನ್ನ ಯಾಕೆ ತರ್ಬೇಕು ನೀವು?
ಬದ್ನಿಕಾಯಿ ಸುಟ್ಟು ಬದ್ನಿಕಾಯಿ ಭರ್ತ ಮಾಡು.
ನಂಗೆ ಎಲ್ಲಕ್ಕಿಂತ ಇಷ್ಟ ಆಗಿದ್ದಂದ್ರೆ ಈ ನೆಕ್ಲೆಸ್ ಇದಕ್ಕಿಂತನೂ ಇದೆ ರೀ, ಕಿವಿ ಸುತ್ತು, ಕಿವಿ ಸುತ್ತನ್ನ ಮಾಟಿನಲ್ಲ, ಅದಕ್ಕೆ ಏನೋ ಅಂತಾರೆ, ಕಮೆಂಟ್ ಮಾಡಿರಿ ಹಿಂಗೆ ಹಾಕೊಂಡು ಅದಕ್ಕೆ ಏನಂತೀರಿ ಅಂತೇಳಿ. ಒಟ್ಟೆ ಇಯರ್ ಎಕ್ಸೆಸರೀಸ್. ಈಗ ಇವೆಲ್ಲಗಳದ್ದು ಲಿಂಕ್ನ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ ಸ್ನೇಹಿತರೆ. ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.
ಸುಸುಲೇಲ್ ಬೆಲಿ ತಮತ್ತು ನಿಜಾತಿ.